ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಜಗಳೂರ ಹತ್ರ ಇರೋ ಚೌಡಮ್ಮ ಅಂತೇಳಿ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಮಡ್ರಳ್ಳಿ ಹತ್ರ ಬರುತ್ತೆ. ಇಲ್ಲಿ ನಮ್ಮ ಅಕ್ಕರು ದೇವ್ರು ಮಾಡ್ತಾ ಇದ್ರು, ಸೊ ನಮ್ಮನ್ನು ಕರೆದಿದ್ರು, ಹಂಗಾಗಿ ದೇವ್ರಿಗೆ ಬಂದಿದ್ದೀವಿ. ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ನಾವು ಬರೋಷ್ಟೊತ್ತಿಗೆ ತುಂಬಾ ಲೇಟ್ ಆಗೋಯ್ತು, ಯಾಕಂದರೆ ಕಮಲಾಪುರದಿಂದ ಬರಬೇಕಲ್ವಾ, ಒಂದು 100 ಕಿಲೋಮೀಟ್ರ್ ಆಗುತ್ತಂತೆ. ನಾವು ಬೆಳಗ್ಗೆ 8 ಗಂಟೆಗೆ ಬಿಟ್ಟಿದ್ದು, ಬರೋಷ್ಟೊತ್ತಿಗೆ ಒಂದು 2.5 ತಾಸು ಆಯಿತು. ಅಂದರೆ 11 ಗಂಟೆ 11:30ಗೆ ಬಂದ್ವಿ ನಾವು ಇಲ್ಲಿಗೆ. ಟಿಫನ್ ಎಲ್ಲ ಮಾಡಿದ್ವಿ. ಇನ್ನು ಮಟನ್ ಸಾರಿಗೆ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಲೇಟ್ ಆಗುತ್ತೆ. 2 ಕುರಿ ಕಡಿತಾ ಇದ್ದಾರಂತೆ. ಎಲ್ಲ ರೆಡಿ ಮಾಡ್ತಿದ್ದಾರೆ. ನೋಡೋಣ ಬನ್ನಿ ಹೆಂಗೆ ರೆಡಿ ಮಾಡ್ತಿದ್ದಾರೆ ಅಂತ ಹೇಳಿ.
ಇವರು ನಮ್ಮ ಚಿಕ್ಕಪ್ಪ, ಈಗ ದೇವ್ರು ಮಾಡ್ತಾ ಇರೋದು ಇವರೇ. ಭಾಳ ಫೋರ್ಸ್ ಮಾಡಿ ಕರಿತಾ ಇದ್ರು. ನಾವು ಎಲ್ಲಿಗೂ ಹೋಗಿರಲಿಲ್ಲ, ಅವ್ರ ಹತ್ರನೂ ಹೋಗಿ ತುಂಬ ದಿನ ಆಗಿತ್ತು. ಹಂಗಾಗಿ ಅಟ್ಲೀಸ್ಟ್ ದೇವ್ರಿಗಾದರೂ ಬಾ ಅಂತ ಕರೆದ್ರ, ಹಂಗಾಗಿ ನಾನು ಫ್ಯಾಮಿಲಿ ಸಮೇತ ದೇವ್ರಿಗೆ ಬಂದ್ವಿ. ನನ್ನ ಅಕ್ಕ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದ್ಲು, ಹಂಗಾಗಿ ಅವಳನ್ನ ತೋರಿಸ್ತಾ ಇಲ್ಲ. ಆಮೇಲೆ ಮಟನ್ ಸಾರಿಗೆ ಆಗಲೇ ಒಂದು ಕುರಿ ಕಡ್ಕೊ ಬಂದಿದ್ರು. ಖಾರಕ್ಕೆಲ್ಲ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ರು. ನಮ್ಮ ಅಕ್ಕ ಹೋಗಿ ಗ್ರೈಂಡ್ ಮಾಡಿಸ್ಕೊ ಬಂದಿದ್ದಾಳೆ ನೋಡಿ. ನಾವು ಸ್ವಲ್ಪ ಲೇಟಾಗಿ ಬಂದಿದ್ರಿಂದ ಏನೂ ಕೆಲಸ ಇರಲಿಲ್ಲ, ಅವರೇ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ರು. ಒಂದು ಕುರಿ ಮಾತ್ರ ಕಡದ್ಬಿಟ್ಟು ಈಗ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕುರಿನ ಕಡ್ಕೊಂಬರಕ್ಕೆ ಹೋಗಿದ್ದಾರೆ. ಎಲ್ಲರೂ ಸೇರಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಚಿಕ್ಕಮ್ಮನೂ ತುಂಬ ಅವಸರ ಮಾಡ್ತಿದ್ದಾರೆ, ಯಾಕಂದರೆ ತುಂಬ ಜನ ಬಂದಿದ್ರು ದೇವರಿಗೆ, ಮತ್ತು ಅಡುಗೆಗೆಲ್ಲ ಲೇಟ್ ಆಗುತ್ತೆ ಅಂತೇಳಿ ಎಲ್ಲ ಕೆಲಸ ಮಾಡ್ತಿದ್ದಾರೆ ಬೇಗ ಬೇಗ. ಅಜ್ಜಿ ಅಂತೂ ಕೆಲಸ ಮಾಡೋದ್ರಲ್ಲಿ ಫುಲ್ ಜೋರಿದ್ರು.
ಹಾಯ್ ಅಣ್ಣಾಜಿ, ನಿನ್ನ ಯೂಟ್ಯೂಬಲ್ಲಿ ಬರಂಗ್ ಮಾಡ್ತೀನಿ. ಮಟನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಕೊಳ್ಪಚ್ಚೆಲ್ಲ ತೊಳಿತಿದ್ದಾರೆ. ಈಗ ಸಾರಿಗಿಡಬೇಕು. ಕುಕ್ಕರಲ್ಲಿ ತಲೆಕಾಲಿಗೆ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದನ್ನು ಈಗ ಫ್ರೈ ಮಾಡಬೇಕು. ಕೊಳ್ಪಚ್ಚಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಫ್ರೈ ಮಾಡೋದಕ್ಕೆ.
ಒಂದು ಒಲೆ ಮೇಲೆ ಮಟನ್ ಸಾರಿಗೆ ಅಂತ ಇಟ್ಟರೆ, ಇನ್ನೊಂದು ಒಲೆ ಮೇಲೆ ತಲೆಕಾಲು ಮಟನ್ಗೆ ಅಂತೇಳಿ ಇಟ್ಟಿದ್ರು. ಅಡುಗೆ ಬೇಗ ಬೇಗ ಆಗಲಿ ಅಂತೇಳಿ ಅಕ್ಕ ಇದೆಲ್ಲ ಸಾರಿಗೆಲ್ಲ ನೋಡ್ಕೊಳ್ತಾ ಇದ್ರು. ಈ ಕಡೆ ನಮ್ಮ ಚಿಕ್ಕಮ್ಮ ಮುದ್ದೆಗೆ ಮತ್ತು ಫ್ರೈನೆಲ್ಲ ನೋಡ್ಕೊಳ್ತಾ ಇದ್ರು ನೋಡಿ. ಈಗ ಮಟನ್ನೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ. ಮಟನ್ ತುಂಬ ಬಲ್ತಿರೋದ್ರಿಂದ ನಾವು ಕುಕ್ಕರ್ಗೆ ಹಾಕಿದ್ದೀವಿ. ಒಂದು 8 ವಿಜಿಲಾದರೂ ಒಡಿಸ್ಲೇಬೇಕು, ಅಷ್ಟೊಂದು ಬಲ್ತ್ಬಿಟ್ಟಿತ್ತು ಕುರಿ. ಬೆಳಗ್ಗೆ ಮರದ ನೆರಳೆಲ್ಲ ಇತ್ತು, ಹಂಗಾಗಿ ಅಷ್ಟು ಬಿಸಿಲು ಕಾಣಿಸ್ತಾ ಇರಲಿಲ್ಲ. ಈಗ ತುಂಬ ಬಿಸಿಲು ಬಂದಿರೋದ್ರಿಂದ ಅಣ್ಣ ಶಾಮಿಲ್ ತಂದು ಹಾಕ್ತಾ ಇದ್ದಾನೆ. ಮತ್ತು ಎಲ್ರಿಗೂ ಕುತ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿ ಮಕ್ಕಳೆಲ್ಲ ಹರಟೆ ಹೊಡಿತಾ ಇದ್ದಾರೆ ಕುತ್ಕೊಂಡು.
ಸಾಹಿತಿ ಹಾಯ್ ಏನು ನೀನು ಗೊಂಬೆ.
ನಿನ್ನೆ ಏನಾಗಲ್ಲ, ಸುಮ್ಮನಿರು. ನಮ್ಮ ಚಿಕ್ಕಮ್ಮ ನಿಂಬೆಹಣ್ಣು ಕೊಯ್ತೈತೆ ಮಟನ್ ಸಾರಿಗೆ. ಹ್ಮ್ ಹ್ಮ್ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಮನೆಗೆ ಬಂದಿರೋ ಬೀಗರೆಲ್ಲ. ಸಾರಿ, ಮನೆಗೆ ಅಂತೀನಿ, ದೇವ್ರಿಗೆ ಬಂದಿರೋ ಬೀಗರು. ನಮ್ಮ ಅಣ್ಣ ಊಟಕ್ಕೆಲ್ಲ ರೆಡಿ ಮಾಡ್ತಿದ್ದಾನೆ ಟೇಬಲ್ನೆಲ್ಲ. ಅಣ್ಣ, ಅಣ್ಣ, ಬಂದ್ ಬೀಗರಿಗೆಲ್ಲ ರೆಡಿ ಮಾಡ್ತಿದ್ಯಾ ಊಟಕ್ಕೆ? ಹಾಕ್ತೀನಿ ನೋಡು. ಎಡೆಗೆ ಅಂತೇಳಿ ಊಟ ತಗೊಂಡು ಹೋಗ್ತಾ ಇದ್ದೀವಿ. ಪ್ರಸಾದ ಫಸ್ಟ್, ಮೊದಲನೇ ಅಡಿಗೆಯಲ್ಲಿ ಪ್ರಸಾದ ದೇವರಿಗೆ ಅರ್ಪಿಸ್ಬೇಕಲ್ವಾ. ಎರಡಿದೆ ದೇವರಿಲ್ಲಿ, ಹಂಗಾಗಿ ಎರಡು ಎಡೆ ಇಟ್ಕೊಂಡಿದ್ದಾರೆ. ಬಾ ಚಿಕ್ಕಮ್ಮ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವರೇ ದೇವ್ರು ಮಾಡ್ತಿರೋದು, ಫುಲ್ ಅವಸರದಲ್ಲಿದ್ದಾರೆ. ಭಾಳ ಜನ ಬೀಗರು ಬಂದಿದ್ದಾರೆ ದೇವರಿಗೆ. ಸರ್ಕಸ್ ಮಾಡ್ತಿದ್ದಾರೆ ನೋಡಿ, ಎಷ್ಟೊಂದು ಮುದ್ದೆ ಎಳೆ ಹಾಕಿ ಒದ್ದಾಡ್ತಿದ್ದಾರೆ.
ನಂದ ಮೂರು ಹೆಣ್ಣು.
ಏ, ಮುದ್ದೆ ಚೆನ್ನಾಗಿ ಇದು ಮಾಡ್ತಿದ್ದಾರೆ ನೋಡೋರು. ಅಮ್ಮನವ್ರಿಗೆ ಹಣ್ಣು ಕೈ ಮಾಡ್ಸೋಣ ಅಂತೇಳಿ ಬಂದಿದ್ದೀನಿ. ರಶ್ ಇದೆ ಫುಲ್ಲು. ಮಂಗಳವಾರ, ಶುಕ್ರವಾರ ಇಲ್ಲಿ ಜೋರಾಗಿರುತ್ತೆ ದೇವ್ರು ಮಾಡೋರು. ಏನ್ಮಾ, ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಕೈ ಮುಗಿ ಜೇಜಿಗೆ.
ಜೇಜಿಗೆ ಹಾಕ್ಲಾ ಇದು 2 ರೂಪಾಯಿ.
ಅಲ್ಲ ಅಲ್ಲ, ಆರ್ತಿಗೆ ಹಾಕೋದು ನಡಿ.
1 ರೂಪಾಯಿ.
ಇಬ್ರು ಸೀಡ್ ಕೈ ಹಿಡ್ಕೊಂಡು ಹಾಕೋದು. ಚೌಡಮ್ಮ ಅಂತೇಳಿ ಅಮ್ಮನವ್ರ ಹೆಸರು.
ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ನಮ್ಮ ಚಿಕ್ಕಮ್ಮ ಎಡೆ ಕೊಡ್ತೀನಿ ಅಂತೇಳಿ ಎಲ್ಲೋ ಮಾಯ ಆಗ್ಬಿಟ್ಟಿದ್ದಾರೆ. ಎಲ್ಲೋಯ್ತು ಚಿಕ್ಕಮ್ಮ? ಅವ್ರಿಗೆ ದುಡ್ಡು ಕೊಟ್ಟಿದ್ರೆ ಒಬ್ಬ ನಾವು ಮುಂದಕ್ಕೆ ಹೋಗ್ಬಿಡ್ತಿದ್ವಿ. ಇಲ್ಲ, ಇದು ಹುಣ್ಣಿಮೆ ದಿನ ಭಾಳ ರಶ್ ಇರುತ್ತಂತೆ ಇಲ್ಲಿ, ಭಾಳ ಜನ ಬರ್ತಾರಂತೆ. ಎಲ್ಲೋಯ್ತಪ್ಪ? ಮೊನ್ನೆನ ತೇರು ಮುಗ್ದಿದೆ ಇಲ್ಲಿ. ತುಂಬ ಜನ ಸೇರ್ತಾರೆ ದೇವರಿಗೆ. ತುಂಬ ಪವರ್ಫುಲ್ ಇರೋ ದೇವರು ಅಂತ ಹೇಳ್ತಾರೆ. ಹೇಳ್ತಾರೆ ಅನ್ನೋದಕ್ಕಿಂತನೂ ನೆರವೇರಿಸ್ಕೊಟ್ಟೈತೆ, ಅದಕ್ಕೆ ಹೇಳೋದಲ್ವಾ. ಹಾಂ, ಕಾಯಿ ಎಲ್ಲ ಇಲ್ಲೇ ಜಜ್ಕೊಂಡ್ವಿ. ಒಳಗೆ ಪೂಜೆ ಅಷ್ಟೇ ಮಾಡಿಕೊಡ್ತಾರೆ, ಕಾಯಿನೆಲ್ಲ ನಾವು ಹೊರಗೆ ತೊಗೊಂಬಂದು ಜಜ್ಕೊಳ್ಬೇಕು. ಮಕ್ಕಳಾಗದೇ ಇರೋರು ಮಕ್ಕಳಾಗಲಿ ಅಂತ ಬೇಡ್ಕೊಂಡು ಎಷ್ಟೋ ಜನ ತೊಟ್ಲು ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಒಳಗೆಲ್ಲ ತೊಟ್ಲು ಕಟ್ಟಿದ್ದಾರೆ.
ಇದನ್ನ ಸ್ವಲ್ಪ ಜಲ್ದಿ ನೋಡಿ. ನಾನು ಹೊಡಿತೀನಿ ನೋಡು.
ಮುಂದಕ್ಕೆ ಬಿದ್ಯಾ ಮತ್ತೆ? ನನ್ನ ಮಗಳು ಗಂಟೆ ಹೊಡಿತಾಳಂತ. ಬರ್ರಿ ಬರ್ರಿ ಹೋಗೋಣ. ದರ್ಶನ ಎಲ್ಲ ಮುಗೀತು, ಊಟದ ಸಮಯ. ಅಡುಗೆ ಎಲ್ಲ ಆಗಿದೆ. ದೇವ್ರ ಎಡೆ ಕೊಡಬೇಕು ಅಂತೇಳಿ ಇಷ್ಟೊತ್ತು ವೆಯ್ಟ್ ಮಾಡಿದ್ವಿ. ಎಡೆ ಕೊಟ್ಟಿದ್ದಾಯಿತು. ನಮ್ಮ ಚಿಕ್ಕಮ್ಮ ಕೊನೆಗೂ ಸಿಗಲಿಲ್ಲ. ಓ, ಮೋಸ್ಟ್ಲಿ ಅವ್ರು ಮುಂದೆ ಹೋಗಿರ್ಬೇಕೇನೋ, ನಾವು ಕಾಣಿಸ್ತಿಲ್ಲ ಅಂತೇಳಿ. ಅದಕ್ಕೆ ನಾವು ಹಾಗೆ ಹೊರಟಿವಿ.
ತಡಿ, ಸರಿ ಸರಿ.
ಗಂಟೆ ಹೊಡಿಬೇಕು ಅಂತ ಟ್ರೈ ಮಾಡಿದ್ಲು ಮಾ, ಹೊಡೆದ್ಲು. ಬಾ.
ಅದು ವಜ್ಜೆ ಐತಿ, ಹೊಡಿಯಕ್ಕಾಗ್ತಿಲ್ಲ.
ಬಾ ಬಂಗಾರಿ. ಅವಳು ಹೊಡಿತಾಳಂತ. ಮುನ್ಸ್ಕೊಂಡು ಮುನ್ಸಕ್ಕ ಅನ್ಬೇಕಳಿಗೆ.
ಏನಾಗಲ್ಲ ಬಾ. ಅಲ್ಲ, ಗಂಟೆನೆ.
ಅಕ್ಕ ಹೊಡೆದಿರೋದಕ್ಕೆ ತಂಗಿ ಮುನ್ಸ್ಕೊಂಡ್ಬಿಟ್ಟಾಳ, ನನಗೆ ಹೊಡೆಸಂಗಿಲ್ಲ ಗಂಟೆನ ಅಂತೇಳಿ ನೋಡಿ. ನಮ್ಮ ಚಿಕ್ಕಮ್ಮ ಅವಳನ್ನ ಎತ್ಕೊಂಡು ಗಂಟೆ ಹೊಡೆಸ್ತಿದ್ದಾರೆ.
ಅದು ಮಮ್ಮಿ ಎಂತ ವಜ್ಜೆ ಐತಿ, ಅದು ಬರ್ತೈತಿ.
ಗಂಟೆ ಹೊಡೆದಾ?
ಮಮ್ಮಿ, ಅದು ಬರ್ತೈತಿ, ಅದ್ರ ವಜ್ಜೆ ಐತದು.
ದೇವರಿಗೆ ಊಟ ಎಡೆ ಕೊಟ್ಬಿಟ್ಟು ಬಂದು ನಾವು ಊಟಕ್ಕೆ ಅಂತೇಳಿ ಕುತ್ಕೊಂಡ್ವಿ. ಯಾಕಂದರೆ ನಮ್ಮದು ಊರು ತುಂಬ ದೂರ ಇರೋದ್ರಿಂದ ಮತ್ತು ಹೋಗೋಷ್ಟರಲ್ಲಿ ಕತ್ಲಾಗ್ಬಿಡುತ್ತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಅಂತೇಳಿ ಬೇಗ ಊಟ ಮಾಡೋಣ ಅಂತೇಳಿ ಕುತ್ಕೊಂಡು ಊಟ ಮಾಡಿದ್ವಿ. ಮಕ್ಕಳೆಲ್ಲ ಊಟ ಮಾಡ್ಕೊಂಡು ಕೂತಿದ್ರು. ತುಂಬಾ ಬಿಸಿಲಿತ್ತು. ಅಂಥ ಬಿಸಿಲಲ್ಲೇ ಊಟ ಮಾಡಿ ಬೇಗನೆ ಬಿಟ್ವಿ. ನಮ್ಮ ಅಕ್ಕರು ಇನ್ನೂ ಸ್ವಲ್ಪ ಲೇಟಾಗಿ ಹೋಗ್ತಾರೆ. ಅವ್ರು ಇನ್ನೊಂದು ಟ್ರಿಪ್ ಊಟ ಮುಗಿಸ್ಕೊಂಡು ಒಂದು 11-12 ಗಂಟೆ ಹಂಗೆ ನೈಟ್ ಹೋಗ್ತಾರೆ. ಊರು ಅವ್ರಿಗೆ ಹತ್ರ ಆಗುತ್ತಂತೆ. ಇಲ್ಲಾಂದರೆ ಆಟೋದಲ್ಲಿ ಬಂದಿರ್ತಾರಲ್ವ, ಆರಾಮಾಗಿ ಸೇಫ್ಟಿಯಾಗಿ ಹೋಗ್ತಾರೆ. ನಾವು ಬೈಕಲ್ಲಿ ಬಂದಿದ್ವಿ, ಅದು ಬೇರೆ ಮಕ್ಕಳು ಟಯರ್ಡ್ ಆಯ್ತು ಅಂದರೆ ಮಲ್ಕೊಂಬಿಡ್ತಾರೆ, ಅದಕ್ಕೋಸ್ಕರ. ಹಾಗೆ ನಾವು ಬಂದಿರೋದು ಮಡ್ರಳ್ಳಿ ಚೌಡಮ್ಮ ದೇವಸ್ಥಾನ ಅಲ್ವಾ, ತುಂಬಾ ಪವರ್ಫುಲ್ ಇರೋವಂಥ ದೇವಸ್ಥಾನ. ಏನು ಕೇಳ್ಕೊಂಡ್ರು ವರ ಕೊಡುವಂಥ ದೇವಸ್ಥಾನ. ನೀವು ಯಾರಾದರೂ ಬಂದು ವಿಸಿಟ್ ಮಾಡೋರಿದ್ದರೆ ಮಾಡಿ, ನಿಮಗೆ ಗೊತ್ತಾಗುತ್ತೆ. Thank you all.